Hi, welcome back to Vinithavijaykumar_minivlog. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನಿಮ್ಮ ಜೊತೆ ವ್ಲಾಗ್ನ ಶೇರ್ ಮಾಡಿ ತುಂಬ ದಿನವೇ ಆಗಿದೆ. ಸೊ ಇವಾಗ ವ್ಲಾಗ್ನ ಶೇರ್ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಇದು ಶಿವರಾತ್ರಿ ಹಬ್ಬದ ವ್ಲಾಗ್ ಆಗಿರುತ್ತೆ. ಇನ್ನು ವ್ಲಾಗ್ನ ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋನ ನೋಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇನ್ನು ಶಿವರಾತ್ರಿ ಹಬ್ಬ ಆಗಿರೋದ್ರಿಂದನೇ ಬೇಗ ಎದ್ದು ಸ್ನಾನ ಮಾಡಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಮಧ್ಯಾಹ್ನ ಮೇಲೆ ದೇವಸ್ಥಾನಕ್ಕೆ ಹೊರಟ್ವಿ. ಇವತ್ತು ಶಿವರಾತ್ರಿ ಅಲ್ಲದೇ ಜೊತೆಗೆ ವಿಜಿ ಬರ್ತಡೇ ಕೂಡ ಇತ್ತು. ಸೊ ದೇವಸ್ಥಾನಕ್ಕೆ ಅಂತ ಹೇಳಿಬಿಟ್ಟು ಮಧುರ ಹತ್ರ ಇರುವಂಥ ವೈದ್ಯನಾಥೇಶ್ವರ ದೇವಸ್ಥಾನಕ್ಕೆ ಹೋಗಿದ್ವಿ. ಇದು ನಮ್ಮ ಮನೆ ದೇವರು ಕೂಡ ಹೌದು. ಸಂಜೆ ಟೈಮ್ ಹೋದರೆ ಪೂರ್ತಿ ರಶ್ ಆಗಿಬಿಡುತ್ತೆ, ಹಬ್ಬ ಇರೋದು ಸಂಜೆ ಮೇಲೆ ಪೂಜೆಗಳು ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿ ಮಧ್ಯಾಹ್ನ ಮೇಲೇ ಹೋದ್ವಿ. ಸೊ ಫಸ್ಟು ಕಲ್ಯಾಣಿಲಿ ಹೋಗ್ಬಿಟ್ಟು ಕೈ ಕಾಲು ತೊಳ್ಕೊಂಡು ದೇವ್ರ ದರ್ಶನಕ್ಕೆ ಹೋದ್ವಿ. ಅಂಥ ರಶ್ ಏನು ಇರಲಿಲ್ಲ ನಾವು ಹೋಗಿದ್ದ ಟೈಮಲ್ಲಿ, ನಾರ್ಮಲ್ಲಾಗೇ ಇತ್ತು. ಇನ್ನು ಶಿವರಾತ್ರಿ ಹಬ್ಬದಲ್ಲಿ ಎಲ್ಲ ದೇವಸ್ಥಾನದಲ್ಲೂ ಪೂಜೆ ಶುರು ಆಗೋದು ನೈಟ್ ಟೈಮೇನೆ, ರಾತ್ರಿ ಎಲ್ಲ ಅಭಿಷೇಕಗಳಿರುತ್ತೆ. ಇನ್ನು ಶಿವರಾತ್ರಿ ಅಂತ ಹೇಳಿದ್ರೆ ಬೆಳಗಿನ ಟೈಮಲ್ಲಿ ನಾರ್ಮಲ್ ದರ್ಶನನೇ ಇರುತ್ತೆ. ಸೊ ನಾವು ಒಂದು ಸ್ವಲ್ಪ ಹೊತ್ತು ಕಲ್ಯಾಣಿಲೆಲ್ಲ ಟೈಮ್ ಸ್ಪೆಂಡ್ ಮಾಡಿದ್ವಿ. ಅಲ್ಲಿ ಮೀನುಗಳೆಲ್ಲ ಇತ್ತು, ಪಾಪುಗಳಿಗೆ ಅದನ್ನೆಲ್ಲ ತೋರಿಸ್ಕೊಂಡು ಒಂದಷ್ಟು ಫೋಟೋಸ್ ಎಲ್ಲ ತೊಗೊಂಡು ಆಮೇಲೆ ನಾವು ದರ್ಶನಕ್ಕೆ ಅಂತ ಹೊರಟಿದ್ದು. ಸೊ ಎಲ್ಲ ಒಟ್ಟಿಗೆ ಜೊತೆಗೆ ಹೋಗಿದ್ವಿ ದೇವಸ್ಥಾನಕ್ಕೆ, ತುಂಬ ಖುಷಿ ಇತ್ತು. ಇನ್ನು ಹಬ್ಬ ಇರೋದ್ರಿಂದ ವಿಜಿ ಬರ್ತಡೇಗೆ ಸ್ಪೆಷಲ್ ಪ್ಲ್ಯಾನ್ ಏನೂ ಮಾಡಿರಲಿಲ್ಲ. ದೇವಸ್ಥಾನಕ್ಕೆ ಹೋಗಬೇಕು ಅಂತ ಇತ್ತು. ಸೊ ಮನೆ ದೇವ್ರಿಗೆ ಹೋಗ್ಬಿಡೋಣ ಅಂತ ಹೇಳಿಬಿಟ್ಟು, ಅದು ಈಶ್ವರನೇ ಆಗಿರೋದ್ರಿಂದ ನಾವು ಮನೆ ದೇವ್ರಿಗೆ ಹೋದ್ವಿ. ಇನ್ನು ಹೊರಗಡೆನೆ ನಾವು ಗಂಧದ ಕಡ್ಡಿ ಕರ್ಪೂರ ಎಲ್ಲ ಹಚ್ಚಿ ಪೂಜೆ ಮಾಡಿಕೊಂಡು ಒಳಗಡೆ ದರ್ಶನಕ್ಕೆ ಅಂತ ಹೇಳಿ ಹೋದ್ವಿ. ಇನ್ನು ದರ್ಶನ ಕೂಡ ಬೇಗನೆ ಆಗೋಯಿತು, ರಶ್ ಇಲ್ಲದೆ ಇರೋ ಕಾರಣ. ಅಂದರೆ ಜನಗಳಿದ್ದರು, ಅಂಥ ಜನಗಳು ಏನು ಇರಲಿಲ್ಲ. ಎಲ್ಲ ಸಂಜೆ ಮೇಲೆ, ಸಂಜೆ ಪೂಜೆಗೆಲ್ಲ ತುಂಬ ಜನ ಆಗಿಬಿಡ್ತಾರೆ. ಅದಕ್ಕೆಲ್ಲ ಸಿದ್ಧತೆಗಳನ್ನು ದೇವಸ್ಥಾನದಲ್ಲಿ ಮಾಡ್ಕೊತಾ ಇದ್ದರು. ಇನ್ನು ದೇವಸ್ಥಾನದೊಳಗಡೆನೆ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಕೂತಿದ್ದು ಆಮೇಲೆ ಹೊರಗಡೆ ಬಂದ್ವಿ. ತುಂಬ ಬಿಸಿಲಿತ್ತು ಅಷ್ಟರಲ್ಲೇ, ಕಲ್ಲೆಲ್ಲ ನಡಿಬೇಕಾದ್ರೆ ಸುಡ್ತಿತ್ತು, ಅಷ್ಟು ಬಿಸಿಲು. ಇನ್ನು ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆ ಕಡೆ ಹೊರಟ್ವಿ. ಇನ್ನು ಸಂಜೆ ಮೇಲೆ ಹುಡುಗರೆಲ್ಲ ಮನೆ ಹತ್ರ ಸೇರಿದ್ರು ಆಟ ಆಡೋದಕ್ಕೆ. ಇನ್ನು ಹಬ್ಬ ಇರೋದ್ರಿಂದ ಹುಡುಗರಿಗೆಲ್ಲ ರಜೆ ಇತ್ತಲ್ವ, ಎಲ್ಲರೂ ಸೇರ್ಕೊಂಡಿದ್ರು. ಇನ್ನು ನನ್ನ ಮಗ ಅಂತೂ ಅವ್ರ ಜೊತೆ ಸೇರಿಕೊಂಡು ಆಟ ಆಡಿದ್ದೇ ಆಡಿದ್ದು. ಅವನಿಗೊಂದು ಒಳ್ಳೆ ಟೈಮ್ ಪಾಸ್ ಆಗಿಬಿಟ್ಟಿರುತ್ತೆ ಈ ಟೈಮಲ್ಲಿ. ಊರಿಗೆ ಹೋದಾಗ ಹುಡುಗರುಗಳೆಲ್ಲ ಸೇರ್ಕೊಂಡಿರ್ತಾರಲ್ವ, ಇವಾಗ ಅವ್ನಿಗೆ ಪರ್ಮನೆಂಟಾಗೆ ಸಿಕ್ಬಿಟ್ಟಿದ್ದಾರೆ ಆಟ ಆಡೋದಕ್ಕೆ.
ಇನ್ನು ಜಾನು ಕೂಡ ಬಂದಿದ್ಲು. ಅವಳು ಹೂವು ಕಟ್ಟೋಕ್ಕೆ ಕಲಿತೀನಿ ಅಂತ ಹೇಳಿ ಅದನ್ನು ಕಲ್ತ್ಕೊತಾ ಇದ್ಲು ಅಮ್ಮನ ಜೊತೆ ಸೇರಿ. ಇನ್ನು ಅವ್ರು ಅಲ್ಲೆಲ್ಲ ಆಟ ಆಡಾಯಿತು, ಮತ್ತು ಇಲ್ಲೂ ಬಂದು ಆಟ ಆಡ್ತಾಯಿದ್ರು. ಅವ್ರ ಖುಷಿ ನೋಡೋದೇ ಒಂದು ದೊಡ್ಡ ಖುಷಿ ಆಗ್ಬಿಟ್ಟಿರುತ್ತೆ. ನನ್ನ ಮಗ ಅಂತೂ ಹಿಡಿಯೋಕ್ಕೆ ಆಗಲ್ಲ, ಆ ಲೆವೆಲಿಗೆ ಆಟ ಆಡ್ತಾಯಿದ್ದ. ಇನ್ನು ಸಂಜೆ ಮೇಲೆ ವಿಜಿ ಬರ್ತಡೇಗೆ ಅಂತ ಹೇಳಿ ಕೇಕ್ ಕಟ್ ಮಾಡಿಸ್ದೆ. ಅವ್ರಿಗೋಸ್ಕರ ನಾನು ಸ್ಪೆಷಲಾಗಿ ಒಂದು ಕೇಕ್ ರೆಡಿ ಮಾಡಿಸಿದ್ದೆ. ಅವರು ನಿಜವಾಗ್ಲೂ ಫಸ್ಟ್ ಟೈಮು ಏನೂ ಹೇಳ್ದಂಗೆ ಖುಷಿಯಾಗಿ ಅಕ್ಸೆಪ್ಟ್ ಮಾಡ್ಕೊಬಿಟ್ರು. ನನಗಂತೂ ಫುಲ್ ಖುಷಿಯಾಗೋಯ್ತು. ಆ್ಯಕ್ಚುಲಿ ಆ ಕೇಕ್ ಸರ್ಪ್ರೈಸಾಗೇ ಇಟ್ಟಿದ್ದೆ, ಸರ್ಪ್ರೈಸಾಗೆ ಕಟ್ ಮಾಡಿಸ್ದೆ. ನಿಜವಾಗ್ಲೂ ಅವರು ಖುಷಿಯಿಂದ ಕೇಕ್ ಕಟ್ ಮಾಡಿಸಿದ್ರು. ಇನ್ನು ನಮ್ಮ ಪೂರ್ವಿ ಕೂಡ ಮೊದಲೇ ಬಂದ್ಬಿಟ್ಟಿದ್ದ, ನಮ್ಮ ಅಣ್ಣನ ಬರ್ತಡೇ ಸೆಲೆಬ್ರೇಟ್ ಮಾಡಬೇಕು ಅಂತ ಹೇಳ್ಬಿಟ್ಟು. ಸೊ ಅವನು ಫುಲ್ ಇಡೀ ದಿನ ನಮ್ಮ ಜೊತೆನೇ ಇದ್ದ. ಸೊ ಹಬ್ಬದ ಜೊತೆ ಬರ್ತಡೇ ಕೂಡ ಸಿಂಪಲ್ಲಾಗೆ ಮುಗಿಸ್ಬಿಟ್ವಿ ನಮ್ಮ ಯಜಮಾನ್ರನ್ನ. ನಿಜವಾಗ್ಲೂ ದಿನನೇ ತುಂಬ ಖುಷಿಯಾಗಿತ್ತು. ಜಾನ್ವಿ, ಭವ್ಯ, ಜನ್ಯ ಎಲ್ಲರೂ ಬಂದಿದ್ದರು. ಬಟ್ ನಾನು ವಿಡಿಯೋನೇ ಮಾಡ್ಕೊಳಕ್ಕಾಗಲಿಲ್ಲ, ನನ್ನದೇ ಇದರಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದೆ. ಬಟ್ ನಿಜವಾಗ್ಲೂ ಅವರೆಲ್ಲ ಬಂದಿದ್ದು ಬರ್ತಡೇಗೆ ನಿಜವಾಗ್ಲೂ ಖುಷಿಯಾಗಿತ್ತು. ಸೊ ಇದು ಇವತ್ತಿನ ವ್ಲಾಗ್ ಆಗಿರುತ್ತೆ. I hope ನಿಮಗೆ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ದಯವಿಟ್ಟು ಇಷ್ಟ ಆಗಿದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಹಾಗೂ ನನ್ನ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ. Thank you all.
ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ.